ನನಗೆ ಎಲ್ಲವೂ ಗೊತ್ತು, ನಾ ಹೇಳ್ತಾ ಇರೋದೇ ಸತ್ಯ, ಆತ ಹೇಳ್ತಾ ಇರೋದು, ಈತ ಕೇಳ್ತಾ ಇರೋದು ಎಲ್ಲವೂ ಸುಳ್ಳು, ನಾ ನುಡಿಯುತ್ತಿರುವುದೇ ಸತ್ಯ. ಹೀಗೆ ಬಹಳಷ್ಟು ಜನ ತ ಮಹಾಜ್ಞಾನಿ ಇದ್ದೀನಿ ಅನ್ನುವ ಭ್ರಮೆಯಲ್ಲಿ ಹೋದಲ್ಲಿ ಬಂದಲ್ಲಿ, ಅಷ್ಟೇ ಯಾಕೆ ಕೂತಲ್ಲಿ ನಿಂತಲ್ಲಿ ಪ್ರವಚನ ನೀಡ್ತಾನೇ ಇರ್ತಾರೆ. ಆದರೆ ಅವರಿಗೆ ಅರಿವಿಲ್ಲದಂತೆ ಅಸತ್ಯದ ಅಂಧಕಾರದಲ್ಲಿ ಅವರು ಕಳೆದು ಹೋಗಿರುವುದು ಅವರ ಅನುಭವಕ್ಕೆ ಬರದೇ ಇದ್ದಾಗ ಒಂದು ದಿನ ದೇವರೇ ಅಂಥವರನ್ನು ಯಾವುದೋ ಒಂದು ರೂಪದಲ್ಲಿ ಬಂದು ಅಜ್ಞಾನದ ಅಂಧಕಾರದಿಂದ ಸತ್ಯದ ಬೆಳಕಿನತ್ತ ಕರೆತರುತ್ತಾನೆ ಭಗವಂತ. ಸ್ನೇಹಿತರೆ, ಕೆಲವೊಂದು ಸಮಯ ಸಂದರ್ಭ ಯಾವ ರೀತಿ ಇರುತ್ತವೆ ಅಂದರೆ, ನಮಗೆ ಸಾಸಿವೆಯಷ್ಟು ತಿಳಿದರೆ ಕೆಲವರಿಗೆ ಬೆಟ್ಟದಷ್ಟು ಗೊತ್ತಿರುತ್ತೆ. ಆದರೂ ಅವರು ಯಾವತ್ತೂ ತನ್ನ ಜ್ಞಾನದ ಬಗ್ಗೆ ಆಗಲಿ ಅಥವಾ ತನ್ನ ಸಾಮರ್ಥ್ಯದ ಬಗ್ಗೆ ಆಗಲಿ ಎಂದು ತೋರಿಕೆಗೆ ಅಥವಾ ಹೊಗಳಿಕೆಗಾಗಲಿ ಬದುಕೋದಕ್ಕೆ ಅಥವಾ ಆಸೆ ಪಡೋದಕ್ಕೆ ಇಷ್ಟಪಡಲ್ಲ. ಅವರು ಸರಳತೆಯಲ್ಲಿಯೇ ಸುಂದರತೆಯನ್ನು ಕಾಣುತ್ತಾರೆ, ನಿಸ್ವಾರ್ಥ ಸೇವೆಯಲ್ಲಿಯೇ ಸಾರ್ಥಕತೆಯನ್ನು ಅನುಭವಿಸುತ್ತಾರೆ. ನಮಸ್ಕಾರ ಸ್ನೇಹಿತರೆ.